ಸ್ವಾಗತಂ ಸುಸ್ವಾಗತ.
ಎರಡೂವರೆ ಹತ್ತು ಗುರು ಮಾರನಹಳ್ಳಿಗೆ ಬಂದೆ. ಅರ್ಧ ಘಾಟ್ ಹತ್ತಿದ್ದೀನಿ, ಇನ್ನೊಂದು ಹತ್ತೊಂಬತ್ತು ಕಿಲೋಮೀಟ್ರ್ ಹೋದ್ರೆ ಸಕಲೇಶ್ಪುರ. ಸೀದಾ ಹೋಗ್ಬಿಡೋದೆ ನಾನ್ ಸ್ಟಾಪು. ಅವ್ರಿಗೆ ಹಿಂದೆ ಬರೋ ಗಾಡಿಗೆ ಹೇಳಿದ್ದೀನಿ, ಅವರು ಹೇಳಿದ್ರು ನನಗೆ ನಿನಗೆ ಎಲ್ಲಿದ್ದ ಬರ್ತೈತೆ ಅಲ್ಲಿ ಲೊಕೇಶನ್ ಹಾಕಿ ಮಕ್ಕೊಂಬಿಡು ಅಂತಂದು. ಟೀ ಕುಡಿದು ನಮ್ಮ ಫ್ರೆಂಡು ಟೀ ಪುಡಿ ಥರ ಕೇಳಿದ್ದ, ಟೀ ಪುಡಿ ಅದನ್ನೆಲ್ಲ ತಕೊಂಡು ಹೋದ್ರಾತು. ಟೀ ಕುಡಿಯೋಣ. ಅವನಿಗೆ ಟೀ ಪುಡಿ ಎಂಥದ್ದು ಬೇಕಂದ್ರೆ ಮಸಾಲೆ ಟೀ ಪುಡಿ ಬೇಕಂತೆ. ನಾನು ಹೋದ್ಸಲ ತಗೊಂಡೋಗಿದ್ದೆ ಮನೆಗೆ, ನಮ್ಮನೆಗೆ, ಅದನ್ನ ನೋಡಿ ತಂದು ಕೊಡು ಅಂತ ಹೇಳ್ದ. ಇಲ್ಲೇ ನಿಸರ್ಗ ಓಪನ್ ಇದೆ, ತಗೊಂಡು ತಕೊಂಡು ಹೋಗ್ಬೇಕು. ಮತ್ತೆ ಇನ್ನೊಂದು ಪಾಕೆಟ್ ಎಕ್ಸ್ಟ್ರಾ ಬೇಕು. ನಮ್ಮ ಡಾರ್ಲಿಂಗಿಗೆ ಒಂದು ಪಾಕೆಟ್ ಕಳ್ಸೋಣಂತೆ. ಬನ್ನಿ ತಗೊಂಡು ಸಿಗೋಣ. ಗುರು, ಸಕಲೇಶ್ಪುರ ಘಾಟ್ ಫುಲ್ಲು ಜಾಮು. ಬಸ್ಸುಗಳು ನೋಡಿ ಎಷ್ಟೊಕ್ಕೊಂದು ನಿಂತಿದ್ದಾವೆ. ಇವೆಲ್ಲ ಇಷ್ಟೊತ್ತಿಗೆ ಉಪ್ಪಿನಂಗಡಿ, ಗುಂಡಿ ಚೆಕ್ ಪೋಸ್ಟು, ಘಾಟ್ ಕೆಳಗೆಲ್ಲ ಇರೋವು. ಕೆಲವು ಗಾಡಿ ಧರ್ಮಸ್ಥಳ ಹೋಗೋ ಗಾಡಿಗಳು ಭಾಳ ಇದಾವೆ. ಫುಲ್ ಜಾಮು ಅಂದ್ರೆ ಜಾಮು. ನಾಲ್ಕು ಗಂಟೆ ಆಗೈತೆ ಇಲ್ಲಿಗೆ ಬರೋಷ್ಟೊತ್ತಿಗೆ. ನೋಡಿ ನಾಲ್ಕು ಮುಕ್ಕಾಲು ತೋರಿಸ್ತೈತೆ ಅಂದ್ರೆ ನಂದು ಅದ್ರಲ್ಲಿ ಅರ್ಧ ಗಂಟೆ ಮುಂದೆ ಐತೆ. ಟೈಮಿಂಗ್ ಸೆಟ್ ಮಾಡ್ಬೇಕು. ಎಷ್ಟೊಕ್ಕೊಂದು ಬಸ್ಸುಗಳು ಹೆಂಗ್ ನಿಂತಿದಾವ್. ನನಗಂತ ಸಾಕಾಗ್ಬಿಡ್ತು ಗುರು ಬರೋಷ್ಟೊತ್ತಿಗೆ. ಇನ್ನೂ ಜಾಮ್ ಐತೆ, ಯಾಕಂದ್ರೆ ಒಂದ್ ಎರಡು ತಕ ಗಾಡಿ ಕೆಟ್ಟಾಗಿದ್ದಾವೆ, ಕೆಟ್ಟೋಗಿದಾವೆ. ಹಂಗಾಗಿ ಗಾಡಿಗಳು ಹತ್ತುತ್ತಾ ಇಲ್ಲ ನೋಡಿ. ಅದ್ರಾಗೆ ಮೂರ್ ಮೂರ್ ಲೈನ್ ಬೇರೆ ಮಾಡ್ಬಿಡ್ತಾರೆ. ಹಿಂಗಾದ್ರೆ ಹೆಂಗ್ ಹೇಳಿ ನೋಡಿ. ನೋಡಿ ಈ ಕಾರ್ನೇನು ಇಲ್ಲ ಅಡ್ಡಾದಿಡ್ಡಿ ಹೆಂಗ್ ಬಂದಿದ್ದಾನೆ. ಹಿಂಗ್ ಬಂದ್ ಇವ್ರು ಹಿಂಗ್ ಬಂದ್ರೇನೆ ಗಾಡಿ ಪಾಸ್ ಆಗೋದಿಲ್ಲ. ಇಲ್ಲೆಲ್ಲ ಒಂದ್ ಟೀ ಅಂಗಡಿ ಇತ್ತು ಗುರು, ನಿಲ್ಸೋಣ ಅಂದ್ರೆ ಜಾಗನೇ ಇದ್ದಂಗಿಲ್ಲ ಹೋಗಿ. ಇವರೆಲ್ಲ ಸೈನಿಕರು ನೋಡಿ, ಎಲ್ಲ ಇದು ಟ್ರೈನಿಂಗ್ ಸೆಂಟ್ರು, ಡ್ರೈವರ್ ಆಗಕ್ ಹೋಗ್ತಿರೋದಂತೆ. ನಾನು ಹಿಂದೆನೂ ಗಾಡಿ ಇದಾವೆ, ಮುಂದೆನೂ ಸಾಲಿಗೆ ಒಂದು ಮೂರ್ ಗಾಡಿ ಹೋಗ್ತಿದಾವೆ. ನಾವು ಈಗ ಎಕ್ಸಾಕ್ಟ್ ಇಂದ ಹೋಗ್ಬೇಕು ಗುರು. ಇವ್ರಿಗೆ ಸೆಲ್ಯೂಟ್ ಹೊಡೆದ್ರೆ ಎಷ್ಟು ಖುಷಿ ಆಗ್ತಾರಂದ್ರೆ ಅವ್ರ ಮುಖದಲ್ಲಿ ಭಾರಿ ನಗಿರುತ್ತೆ. ದಾರಿಲಿ ನೋಡ್ಕೊಂತ ಬಂದೆ ನಾನ್. ಪ ಟೋಲ್ ಗೇಟ್ನಾಗ ಎದ್ದೇಟಿಗೆ ಫಸ್ಟ್ನೇ ಗಾಡಿ ಬಂತು, ನಾನು ಅಲ್ಲೇ ಸೆಲ್ಯೂಟ್ ಹೊಡೆದೆ. ಯಾಕಂದ್ರೆ ನಾವು ಆರ್ಮಿ ಅಭಿಮಾನಿಗಳು, ಆರ್ಮಿರಿಗೆ ಸೆಲ್ಯೂಟ್ ಹೊಡೆದಿಲ್ಲ ಅಂದ್ರೆ ಆ, ಸಮಾಧಾನ ಆಗಲ್ಲ ನಮಗೆ. ನೋಡಿ ತ- ತರಬೇತಿ ವಾಹನ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀನಿ. ನಾವ್ ಇಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು. ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದಾರೆ. ಏನೋ ಒಂಥರ ಅವ್ರಿಗೆ ಖುಷಿ. ಒಂದು ರೆಸ್ಪೆಕ್ಟ್ ಕೊಡ್ಬೇಕು ನಾವು ಅವರಿಗೆ. ಯಾರಿಗೆ ರೆಸ್ಪೆಕ್ಟ್ ಕೊಡದಿದ್ರು ಸೈನಿಕರಿಗೆ ಮಾತ್ರ ರೆಸ್ಪೆಕ್ಟ್ ಕೊಡ್ಲೇಬೇಕು ನೋಡಿ.
ಕೆಲವರು ಇರ್ತಾರೆ ಎಜುಕೇಟೆಡ್ಗಳು, ಅವ್ರು ನೋಡಿದ್ರು ಸುಮ್ಮನೆ ಇರ್ತಾರೆ. ಅವರಿಗೆ ಪ್ರಪಂಚ ಜ್ಞಾನನೇ ಇರಲ್ಲ ಗುರು. ನಮಗೋಸ್ಕರ ತಮ್ಮ ಜೀವನ ಮತ್ತೆ ಫ್ಯಾಮಿಲಿನೆಲ್ಲ ಬಿಟ್ಟು ಬಾರ್ಡರ್ ಹತ್ರ ಇರ್ತಾರೆ. ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ಅಂಥವ್ರಿಗೆ ಕೆಲವ್ರು ಇರ್ತಾರೆ, I educated ಆದ್ರೂ ಸುಮ್ಮನೆ ಏನು ಏ ಬಿಡತ್ಲಾಗ ಅವ್ರದ್ದೇ ನಂಗೆ ಹಾಕಿರ್ತತ ಅವ್ರಿಗೆ. ಆ ಥರ ಆ ಥರ ಮಾತ್ರ ಮಾಡಬಾರ್ದು. ಅವ್ರ ಊರಿಂದ ಊರಿಗೆ ಬಂದಿರ್ತಾರೆ. ಇವಾಗೆಲ್ಲ ಯುವ ಸೈನಿಕರು ಅವರೆಲ್ಲ ಟ್ರೈನಿಂಗಿಗೆ ಬಂದಿರೋದು ಯಾವ್ಯಾವ ಕಡೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರು ಇರ್ಬೋದು, ಯಾವ್ಯಾವ ಜಿಲ್ಲೆಯಿಂದ ಯಾವ ರಾಜ್ಯದಿಂದ ಬಂದಿರ್ತಾರೋ ಗೊತ್ತಿಲ್ಲ ಪಾಪ. ಕಾಶ್ಮೀರ ಅದೆಲ್ಲ ಹೋಗ್ಬಿಟ್ರೆ ನಮ್ಮ ಉತ್ತರ ಕರ್ನಾಟಕದವ್ರು ಅರ್ಧ ಅರ್ಧ ಜನ ಅಲ್ಲೇ ಇದ್ದಾರೆ ಗುರು. ಒಂದು ಊರೈತೆ ಅಲಿಗೇರಿ ಅಂತೇಳಿ, ಗದಗದ ಹತ್ರ ಅಲಿಗೇರಿ. ಮತ್ತೆ ಇನ್ನು ಯಾವ ಸೈನಿಕ ಗ್ರಾಮ ಅಂತ ಇದಾವೆ, ಆ ಊರ್ ತುಂಬಾ ಸೈನಿಕರು ಇದಾರೆ ಗುರು. ನಾವು ಒಂದ್ ದಿವ್ಸ ಒಂದ್ ಟೈಮು ಹಗ್ಲತ್ ಬಂದ ಊರಲ್ಲಿ ವಿಡಿಯೋ ಮಾಡೋಣ, ಜನಗಳಿಗೆ ಕೇಳಿ. ಇವಾಗ ಸದ್ಯಕ್ಕೆ ಇಲ್ಲಿ ಹೋಗೋಣ, ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಅವ್ರ ಹತ್ರನೇ ಕೇಳ್ಬೇಕು. ನಮಗ್ ಪರಿಚಯ ಇರೋರು ಬ್ರದರ್ ಒಂದ್ ಇಬ್ರು ಮೂವರು, ಅವರಿಗೆ ಫೋನ್ ಮಾಡಿ ಕೇಳೋಣಂತೆ, ಅವ್ರದ್ದು ವಿಡಿಯೋ ಮಾಡೋಣ. ಬನ್ನಿ ಮುಂದೆ ಹೋಗ್ತೀವಿ ಗುರು. ಗಡ್ಸಿ ದುತ್ತ ಎಲ್ಲ ದಾಟಿ ಬಂದೀವಿ, ತಿಪ್ಟೂರ್ ಹತ್ರ ಇದೀವಿ. ಇನ್ನೊಂದ್ ಐದಾರು ಕಿಲೋಮೀಟರ್ ಐತೆ ತಿಪ್ಟೂರು. ಬಿಸಿಲು ಆಗ್ತೈತೆ, ಯಾಕೋ ಗಾಡಿ ನಮ್ದು ಹೀಟ್ ಆಗ್ತೈತೆ, ಓಡ್ತಾ ಇಲ್ಲ ಗಾಡಿ ಮಾತ್ರ. ವಾತಾವರಣ ನೋಡಿ ಎಷ್ಟ್ ಸಖತ್ತಾಗಿ ಕಾಣ್ತಿದೆ. ಈ ಕಡೆ ಯಾವ್ದೋ ಮೀಸಲು ಮರ ಗುರು. ಎಲ್ಲನ್ನ ತಿಂಡಿಗೆ ನಿಲ್ಲಿಸ್ಬೇಕು ತಿಪ್ಟೂರಾಗೆ. ಉಳ್ಳೇರ ರೋಡ್ ಹೋಗಿ ನಿಲ್ಸೋಣ. ಉಳ್ಳಿಯಾರ್ಗ್ ಹೋಗೋ ತಕ್ಕನ ಇಷ್ಟ ಇದು. ಉಳ್ಳಿಯಾರಿಂದ ಅತ್ಲಾಗೆ ರೋಡ್ ಚೆನ್ನಾಗೈತಲ್ಲ, ಗಾಡಿ ಹೋದ್ರೆ ಹೋಗ್ತೈತೆ. ಯಾಕೋ ರಾತ್ರಿಯಿಂದ ಬಹಳ ಹೀಟ್ ಆಗ್ತೈತೆ, ಹೀಟ್ ಆಗ್ಬಾರ್ದು ಗಾಡಿದು, ಯಾಕಂತ ಗೊತ್ತಾಗ್ತಿಲ್ಲ ಗುರು. ಉಳಿಯಾರ ಹತ್ರ ಬಂದಿನ್ ನೋಡಿ, ಉಳಿಯಾರ್ ದಾಟಿದೀನಿ ಅಲ್ಲೇ. ಇಲ್ಲಿಂದ ಸೂಪರ್ ಮೆಗಾ ಹೈವೇ ಚಾಲು. ನಲ್ವತ್ ಕಿಲೋಮೀಟರ್ ಹಿರಿಯೂರು. ಇಲ್ಲೊಂದ್ ಅಪ್ಕ ಅಪ್ ಬರ್ತೈತೆ, ಇವ್ ಅಪ್ಪ ತಿಳಿದ್ ಬಿಟ್ರೆ ಸೀದಾ ಹಿರಿಯೂರಾಗಿರ್ತೈತೆ ಗಾಡಿ. ಡೀಸೆಲ್ ಖಾಲಿ ಹಾಕೊಂಡದ್ ನೋಡಿ ಅಲ್ಲೇ. ಇನ್ನ ರಿಸರ್ವ್ಗೆ ಬಂದಿಲ್ಲ ಗಾಡಿ, ಯಾಕೋ ಹೀಟ್ ಆಗ್ತೈತೆ, ಗಾಡಿ ಓಡಂಗಿಲ್ಲ, ಯಾಕೇನಂತ ಗೊತ್ತಾಗ್ತಿಲ್ಲ. ಮೆಕ್ಯಾನಿಕ್ಕಿಗೆ ಹೇಳಿದೀನಿ ಖಾಲಿ ಮಾಡ್ಕೊಂಡ್ ಬಾ ನೋಡೋಣ ಅಂತ ಹೇಳಿದಾನೆ. ನಮ್ಮ ಅಭಿನೂ ಬರ್ತಾನೆ, ಅವನು ಕರ್ಕೊಂಡೋಗಿ ಖಾಲಿ ಮಾಡಕ್ಕೆ ಬಂದ್ರ ಆತು. ಬನ್ನಿ ಹೋಗೋಣ ಮುಂದೆ, ಹಿರಿಯೂರಲ್ಲಿ ಸಿಗೋಣ. ಹಿರಿಯೂರಿಗೆ ಬಂದ್ವಿ, ಹಿರಿಯೂರು ಬೈಪಾಸು ಇದು ನೋಡಿ. ಲಾಸ್ಟ್ ಟೈಮು ನಾನು ನಮ್ಮ ರಂಗಣ್ಣ ಬಂದಾಗ ಇಲ್ಲಿ ಬ್ರಿಡ್ಜ್ ಕೆಳಗೆ ಇಳ್ದೋಗಿದ್ವಿ. ಇವಾಗ ಸ್ಟ್ರೈಟ್ ಹೋಗ್ತಾ ಇದೀವಿ. ಮೊನ್ನೆ ನಾನು ಬಂದಾಗ ಕನ್ಫ್ಯೂಸ್ ಆಗಿ ಸಿಟಿಗೆ ಇಳ್ದೋಗ್ಬಿಟ್ಟಿದ್ದೆ. ಇವಾಗ ಸೀದಾ ರೋಡ್ ಚಾಲು ಐತೆ, ಹೋಗ್ತಾ ಇದೀನಿ. ಅವ್ನು ಯಾರೋ ರಾಂಗ್ ರೂಟ್ನಾಗ ಬೇರೆ ಹೋಗ್ತಾ ಇದ್ದಾನೆ ಆ ಕಡೆ. ಬಳ್ಳ ಇದು ಬೆಂಗಳೂರಿಂದ ಬಂದು ಬ್ರಿಡ್ಜ್ ಕೆಳಗೆ ತಿರುಕೆ ಬಂದು ಈ ಕಡೆ ಮ್ಯಾಕ್ ಹತ್ಬೋದು. ಅಲ್ಲೇ ಬಂದ್ ಮ್ಯಾಲ ಹತ್ ರಾಂಗ್ ರೂಟ್ನಾಗ ಹೋಗ್ತಾ ಇದ್ದಾನೆ ನೋಡಿ. ಯಾವ್ದಂದ್ರ ಅದು ಬಳ್ಳಾರಿ ಗಾಡಿ, ಬಾಲಾಜಿ ಗಾಡಿ ಅದು.
ಬ್ರಿಡ್ಜ್ ಕೆಳಗಡೆ ಆ ಕಡೆ ಬಂದು ಬರ್ಬೋದು, ಅಷ್ಟು ಅವಸರ ಗುರು ರಾಂಗ್ ರೂಟ್ನಾಗ ಹೋಗೋದು. ನೋಡಿ ಅಲ್ಲಿ ಕುರಿ ಬೇರೆ ಹೋಗ್ತಾ ಇದಾವೆ, ಡಂಪರ್ ಬರ್ತಾ ಇದಾವೆ. ಬ್ರಿಡ್ಜ್ ದಾಟ್ ಹೋದ್ರೆ ಆಯ್ತು. ರಾಂಗ್ ರೂಟ್ನಾಗ ಯಾಕೆ ಹೋಗ್ಬೇಕು ಗುರು? ಕಾರ್ ಮೊದ್ಲೇ ಸೇ ರೋಡ್ ಖಾಲಿ ಐತೆ ಅಂತೇಳಿ ದೂರಕ್ಕೆ ಬರ್ತಿರ್ತಾರೆ. ನೋಡಿ ಕಾಣ್ತಾ ಇರ್ಬೋದು ನಿಮ್ಗೂ, ರಾಂಗ್ ಸೈಡ್ನಾಗ ಹೆಂಗ್ ಹೋಗ್ತಾ ಇದ್ದಾನೆ. ಅದ್ರಾಗ ಟ್ರಾಲರು ಫ್ಯಾಮಿಲಿ ಅವ್ರ ಗುರು ನನಗೆ ಅಡ್ಡ ಬಂದಂಗ ಆಗ್ತಾನೆ. ಇಲ್ಲಿ ಯೂ ಟರ್ನ್ ಐತೆ, ಈ ಕಡೆ ಬರ್ತಾ ಇದ್ದಾನೆ ನೋಡಿ. ಜೆ ಎಸ್ ಡಬ್ಲ್ಯೂ ಗಾಡಿ ಇವ್ರ ಕಪ್ಪು. ಎಲ್ಲಾರಿಗೂ ರೂಲ್ಸ್ ಹೇಳಿ ಇವರೇ ರಾಂಗ್ ರೂಟ್ನಾಗ ನುಗ್ಗಿದ್ರೆ ನೋಡಿ, ರಾಂಗ್ ರೂಟ್ನಾಗ ಬರ್ತಾ ಐತೆ. ನೋಡ್ ಬ್ರೋ, ನಮ್ ತಮ್ಮ ಬಂದಾನೆ, ಆರ್ ತಿಂಗಳಾಗಿ ತಪ್ಸ್ಕೊಂಡ್ ಹೋಗಿ ಶಬರಿಮಲೆ ಕಳಿಸಿ ಹೋದನು, ಇವತ್ ಬಂದಾನೆ. ಬಳ್ಳಾರಿಗೆ ಹೋಗ್ತಾ ಇದೀವಿ ಖಾಲಿ ಮಾಡಕ್ ನಾನು ಇವನು. ಬಳ್ಳಾರಿ ಎಲ್ಲ ರಾಂಪುರಕ್ಕೆ. ನನಗ್ ಸುಸ್ತಾಗ್ಬಿಟ್ಟಿತ್ತು, ನಾನ್ ಗಾಡಿ ಓಡಿಸಿ ಓಡಿಸಿ ಟಯರ್ಡ್ ಆಗ್ಬಿಟ್ಟಿದ್ದೆ. ಅದಕ್ಕೆ ನಮ್ ಬ್ರೋನ್ ಕರ್ಸಿದೀನಿ ನೋಡಿ. ಬ್ರೋ ಮಕ್ಕ ನೋಡ್ಕೊಂಬಿಡ್ರಿ, ನಾಚಿಕೆ ಅಂತದಾನೆ ಬ್ರೋ. ಬೇಗ ಹೋಗ್ ಬ್ರೋ, ಹೋಗೋಣ.
ಏನ್ ಬೇಡ ಬ್ರೋ ನಮ್ಗೆ.
ಇದ್ಯಾವ್ದೋ ಅಲೆ ಡೆಫಿಂದು ಸೌಂಡ್ ಬರ್ತಾನೆ ಐತೆ ಟುಯಿ ಟುಯಿ ಅಂತೇಳಿ. ನಮ್ಗಂತೂ ತಲೆ ಕೆಟ್ಟೋಗ್ಬಿಟ್ಟತೆ. ಮನೆಗಿದ್ದೆಲ್ಲ ಗಾಡಿಗೆ ಹೋದಂಗೆ ಬಾತಮ್ಮ ಹಂಗೆ ಹೋಗಿ ಖಾಲಿ ಮಾಡಿ ಎಂಟಿ ಬರೋದಲ್ಲ ಅಂತೇಳಿ ಕರ್ಕೊಂಡ್ ಹೋಗಿದೆ. ಹೋಗ್ತೇವೆ. ಇಲ್ಲಿಂದ ಇಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಐತೆ ಅಷ್ಟೇ ಫ್ಯಾಕ್ಟ್ರಿ. ಹೋದೈಟಿ ಖಾಲಿ ಮಾಡ್ಕೊಂಡು ಹಂಗೆ ವಾಪಸ್ಸು ಎಂಬತ್ತರಕ್ಕೆ ಬರ್ತಿರೋದು. ಬಂದು ಇವನ್ನ ತಡಕ್ನಾಗ ಇಳಿಸಿ ನಾನ್ ನಾಲ್ಕು ಮೇಲೆ ಊರಿಗೆ ಹೋಗ್ತಿರೋದೆ. ಹಂಗೆ ಅಲ್ಲಿ ದಾರಿಯಲ್ಲಿ ನಮ್ ಬ್ರೋ ಸಿಕ್ಕರೆ ಮಾತಾಡ್ಸ್ಕೊಂಡು ಹೋಗೋದು. ಬ್ರೋ ಎಲ್ಲಿಗೆ ಹೋಗಿದ್ದಾನ?
ಬ್ರೋ ಬೆಂಗಳೂರಿಗೆ.
ಬ್ರೋ ಇಡ್ಲಿ ಬಾಕ್ಸ್ ತುಂಬ್ಕೊಂಡು ಹೋಗಿರ್ಬೇಕು ಬೆಂಗಳೂರಿಗೆ.
ಏ ಇಲ್ಲ, ಪಪ್ಪಾಯಿಗೆ ಹೋಗ್ತಾವ.
ಆ ಪಾಪಾಯಿ ತುಂಬ್ಕೊಂಡು ಹೋಗಿದ್ದಾನಂತೆ ನಮ್ ಬ್ರೋ. ಬನ್ನಿ ಮುಂದೆ ಹೋಗಿ ಸಿಗೋಣ. ಫ್ಯಾಕ್ಟ್ರಿ ಹತ್ರ ಏನು ವಡಪಾವ್ ಏನು ಸಿಗೋದಿಲ್ಲ, ಎಲ್ಲ ತಕೊಂಡೆ ಹೋಗ್ಬೇಕು. ಟೀ ಕುಡ್ದು ಹೋಗ್ಬಿಡೋದು ಫ್ಯಾಕ್ಟ್ರಿ ಹತ್ರ. ನೋಡಿ ಹಗ್ಗ ಟಾರ್ಪಲ್ ಬಿಚ್ಚಿ ನಿಲ್ಸಿದ್ವಿ. ಇವು ಟಿ ಎನ್ ಗಾಡಿಗಳು ಟೂ ಪಾಯಿಂಟ್ ತುಂಬ್ಕೆ ಬರಂಗಿಲ್ಲ, ಆದ್ರೂ ತುಂಬ್ಕೆ ಬಂದವ್ ನೋಡಿ. ಟಿ ಟಿ ಎನ್ ಪಾಸಿಂಗ್ ಎರಡು ಗಾಡಿನು. ನಮ್ದು ಇಲ್ಲಿದೆ, ನಮ್ದೇ ಮೂರನೇ ಗಾಡಿ. ನಾವ್ ಇವ್ರಿಗೆ ಜೋರ್ ಮಾಡ್ಬೋದಾಗಿತ್ತು, ನಾವ್ ಲೋಕಲ್ ಗಾಡಿಯವ್ರು ಫಸ್ಟ್ ಖಾಲಿ ಮಾಡೋದು, ನಮ್ಮನ್ ಬಿಡ್ರಿ ಅಂತ ಒಂದ್ ಚೂರ್ ಜೋರ್ ಮಾಡಿದ್ರೆ ಇವ್ರು ಸೈಡ್ ಹಾಕ್ಬಿಡೋರು. ಯಾಕಂದ್ರೆ ಇವ್ರು ಟೂ ಪಾಯಿಂಟ್ ಅನ್ ಲೋಡ್ ಮಾಡಿ ಅನ್ಲೋಡ್ ಮಾಡಂಗಿಲ್ಲ. ಅಂದ್ರೆ ಅದರ್ ಸ್ಟೇಟಿಂದ ಗಾಡಿ ಬಂದು ಕರ್ನಾಟಕದಾಗ ತುಂಬಿ ಕರ್ನಾಟಕದಾಗ ಅನ್ಲೋಡ್ ಮಾಡಂಗಿಲ್ಲ. ಆರ್ ಟಿ ಒ ಹಿಡ್ಕೊಂಡು ಕೇಸ್ ಹಾಕ್ತಾರೆ. ಮತ್ತು ಅಸೋಸಿಯೇಷನ್ನವರು ಇದ್ರ ಬಗ್ಗೆ ಮಂಗಳೂರಲ್ಲಿ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಇವ್ರು ಕಮ್ಮಿ ಬಾಡಿಗೆ ತುಂಬ್ಕೊಂಬರ್ತಾರೆ ನಮ್ಕಿನ್ನ. ಸಾವಿರ ರೂಪಾಯಿಗೆ ಬಂದಾರ ಗುರು, ಇವ್ರು ಬಾಡಿಗೆ ಕೇಳಿದ್ರೆ ಸಾವಿರ ರೂಪಾಯಿ ಅಂತಾರೆ. ಇವ್ರು ಆಂಧ್ರ ಪ್ರದೇಶಕ್ಕೆ ತುಂಬಬೇಕು ಇಲ್ಲ ಬೇರೆ ಸ್ಟೇಟಿಗೆ ತುಂಬಬೇಕು. ಟೂ ಪಾಯಿಂಟ್ ತುಂಬಲೇಬಾರ್ದು. ನೋಡಿ ಟಿ ಎನ್ ಗಾಡಿ ಒಳಗೆ ಸಿ ಸಿ ಕ್ಯಾಮ್ರಾ ಇಕ್ಕಿದ್ದಾರೆ ಎರಡು, ಡ್ರೈವರಿಗೊಂದು ಮತ್ತೆ ಮುಂದಕ್ಕೊಂದು. ಇವ್ರು ನೋಡಿದ್ರೆ ಪೊಲೀಸ್ನವ್ರು ಹೆದರ್ತಾರೆ. ಯಾಕಂತೀರಾ ಸಿ ಸಿ ಕ್ಯಾಮ್ರಾ ಇದೆ ನೋಡಿ ಒಳಗೆ. ಅಲ್ಲೈತೆ ನೋಡ್ತಮ್ಮ, ಅಲ್ಲೊಂದೈತೆ ಅಲ್ಲೊಂದೈತೆ.
ಎರಡು ಇದಾವಣ.
ಅದು ಡ್ರೈವರ್ ಏನ್ ಮಾಡ್ತಾನಂತೇಳಿ ಇದು ಮುಂದಕ್ಕೆ ದಾರಿ ತೋರ್ಸಕ್ ನಾವು ಹಾಕ್ಸ್ಕೊಂಬೋದು. ಐದ್ ಸಾವಿರ ಕೊಟ್ರೆ ಹಾಕ್ತಾರೆ. ನಮ್ ತಮ್ಮ ಬಂದಿದ್ದ ಖಾಲಿ ಮಾಡಕ್ಕೆ. ಬ್ರೋ ಬ್ರೋ ಇಲ್ಲಿ ಸಿಕ್ಕಾಕೊಂಡಿದೀನಿ ಬ್ರೋ ಬಂದು. ಇವನು ಗಾಡಿಗೆ ಹೋಗ್ಬೇಕು ನಾಳೆನೆ. ಇಲ್ಲಿ ಸಿಕ್ಕಾಕೊಂಡಿದ್ದಾನೆ, ಖಾಲಿ ಮಾಡ್ಕೊಂಡು ಹೋಗೋದು. ಇವಾಗ ಇಬ್ರು ಸೇರಿ ಹಗ್ಗ ಟಾರ್ಪಲ್ ಕೂತಿದ್ವಿ. ಸಮಯ ಫ್ರೆಶ್ ಆಗಿದ್ದಾನೆ, ಕರ್ಕಾಗ ಹೋಗ್ತಾನೆ ಇವಾಗ ಇಡ್ಲಿ ಬೊಗ್ನೆಗೆ. ಈ ಗಾಡಿ ಆದೇಟಿಗೆ ಅನ್ಲೋಡ್ ಮಾಡ್ಕೊಂಡು ಹೊರಕ್ ಹೋಗಿ ಸಿಗೋಣ ಬನ್ನಿ. ಫೈನಲಿ ಖಾಲಿ ಮಾಡ್ಕೊಂಡು ತಳಕಿಗೆ ಬಂದ್ವಿ. ನಮ್ ಗಾಡಿಗೆ ಡೀಸೆಲ್ ಖಾಲಿ ಆಗಕ್ ಬಂದ. ತಾಪ್ ಮಾಡ್ಬೇಡ. ಇದ್ಯಾವ್ದೋ ಡೆಫಿನ್ ನನಗೆ ಭಾರಿ ತೊಂದರೆ ಕೊಡ್ತೈತೆ. ನಮ್ಮ ತಮ್ಮನೂ ಹೋಗ್ತಾ ಇದ್ದಾನೆ ನೋಡ್ರಿ. ಬ್ರೋ ಎಲ್ಲಿಗೆ ಹೋಗ್ತೀಯ ನೋಡಿ, ಖಾಲಿ ಆಗಿ ಬಂದೈತೆ. ಡೆಫಿಂದ ಒಂದು ಸಿಗ್ನಲ್ ಬರ್ತೈತೆ. ನಮ್ಮ ಹತ್ರ ಕಾರ್ಡ್ ಐತೆ, ಒಂದ್ ಎರಡ್ ಸಾವಿರ ಹಾಕ್ಸ್ಕೊಂಡು ಮನೆಗೆ ಹೋಗೋದು. ಇಲ್ಲಿಂದ ಮನೆ ಊರಿಗೆ ಹತ್ರ ಆಗುತ್ತೆ ನಮ್ಗೆ. ಬಾರ ತಮ್ಮ. ನೋಡ್ಗುರು ನಮ್ಮ ರೂಟ್ ಇದೆ, ನಮ್ಮ ಊರಿಗೆ ಹೋಗೋ ದಾರಿ. ಇಲ್ಲಿಂದ ನಾಯಕನಹಟ್ಟಿ, ಮುಷ್ಟೂರು, ದೊಣ್ಣಳ್ಳಿ ಹೋಗಿ ಹೈವೇ ಹತ್ ಹೋಗೋದು. ಒಳಗ್ ಹೋಗ್ತಿದ್ದೆ, ರೋಡ್ ಸರಿ ಇಲ್ಲ ಹುಂಚಕಟ್ಟೆ ಮೇಲೆ ಎಲ್ಲ ಬರೀ ಗುಂಡಿ ರೋಡ್. ಮತ್ತಿನ್ನೇನು ಅಲ್ಲಿ ಹೋಗೋದು, ದುರ್ಗಕ್ಕೆ ಹೋಗಿ ಮತ್ತಿನ್ನ ಕೂರಕ್ ಬರೋದು ಅಂತ ಹೇಳಿ ಇಲ್ಲೇ ಹೋಗ್ತಾ ಇದೀನಿ. ನಮ್ಮ ಹುಡುಗ ಕಳಿಸ್ದೆ ಮನೆಗೆ ಹೋದ. ಹೋಗ್ತಾ ಇದೀನಿ ನೋಡಿ ಸೀದಾ ಈ ರೋಡು. ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ನಾಯಕನಹಟ್ಟಿ, ಅಲ್ಲಿಂದ ದೊಣ್ಣೆಳ್ಳಿ, ದೊಣ್ಣೆಳ್ಳಿಯಿಂದ ಸೀದಾ ಎನ್ ಎಚ್ ತರ್ಟೀನ್ ಹೈವೇ ನಮ್ಮೂರಿಗೆ. ಬನ್ನಿ ಹೋಗಮ್ಮ, ಹೋಗಿ ನಾಯಕನಹಟ್ಟಿಗೆ ಸಿಗಮ್ಮ. ಇನ್ನ ಏನಂತ ತಗೊಂಬಾಕು ಸ್ನ್ಯಾಕ್ಸ್.
खत्म, bye bye, tata, good bye, गया.